ಇದು ಕೇವಲ ಕೇವಲ ಮನುಷ್ಯರನ್ನು ಕುರಿತ ಕಥೆಗಳು. ಮುಖ್ಯವಾಗಿ ಅಂಕಿತ ಪ್ರಕಾಶನದ ಮೂವತ್ತನೇ ವರ್ಷದ ಅಂಗವಾಗಿ ಅಂತಲೇ ಹೇಳ್ಬೋದು. ಅವರು ಇಷ್ಟು ಪುಸ್ತಕಗಳನ್ನು ಪ್ರಕಟ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ನಾನು ವಂದನೆಗಳನ್ನು ಅರ್ಪಿಸ್ತೀನಿ. ಇನ್ನು ನನ್ನ ಪುಸ್ತಕದ ಬಗ್ಗೆ ಕೆಲವು ಮಾತುಗಳನ್ನು ಹೇಳಿದ್ದಾರೆ. ಅದಕ್ಕಿಂತ ಹೆಚ್ಚಿಗೆ ಹೇಳುವ ಆ ಅಗತ್ಯವಿದೆಯೇ ಅಥವಾ ಸಮಯವಿದೆಯೇ ಅನ್ನುವುದು ಬಹಳ ಮುಖ್ಯ. ಇವತ್ತಿನ ದಿನ ಮುಖ್ಯವಾಗಿ ಈ ಇಡೀ ಪ್ರಸಂಗ ಬೇರೆ ರೂಪ ತಗೊಂಡಿದೆ, ಮಾಮೂಲಿನಂತೆ ಅಲ್ಲ. ಮನಸ್ಸಿನ ಪದರಗಳು ಬೇರೆ ಬೇರೆ ರೀತಿ ಚಲನ ಆಗಿದೆ ಇವತ್ತು ಈ ಸಭಾಂಗಣದಲ್ಲಿ. ಆ ರೀತಿ ಇರಬೇಕಾದ್ರೆ ಒಂದು ರೀತಿಯ ಒತ್ತಡದ ವಾತಾವರಣವಿದೆ ಮನಸ್ಸಿನಲ್ಲಿ ಅಂತ ನಾನು ಹೇಳಬಲ್ಲೆ. ಅದನ್ನು ನೋಟಿಸ್ ಮಾಡಿ ಅದನ್ನು ಗಮನದಲ್ಲಿಟ್ಕೊಂಡು ನಾನು ಎರಡೇ ಎರಡು ಮಾತನ್ನು ಮಾತ್ರ ಹೇಳ್ತೀನಿ, ಹೆಚ್ಚಿಗೆ ಹೋಗಲ್ಲ. ಎರಡು ನಿಮಿಷ ಆದರೆ ಅದೇ ಹೆಚ್ಚಿರ್ಬೋದು. ಈಗೇನು ಅತಿ ಸಣ್ಣ ಕಥೆಗಳು ಅಂತ ನಾನೇನು ಇದನ್ನು ಈಗಾಗಲೇ ಅದರ ಹೆಸರು ಪ್ರಚಲಿತವಾಗಿದೆ. ಆ ಹೆಸರಿನಲ್ಲಿ ಐವತ್ತು ಕಥೆಗಳಿದೆ ಈ ಪುಸ್ತಕದಲ್ಲಿ. ಈ ರೀತಿಯ ಅತಿ ಸಣ್ಣ ಕಥೆಗಳನ್ನು ಈಗ ಬೇರೆ ಬೇರೆ ರೀತಿಯಲ್ಲಿ ಪ್ರಯೋಗ ಮಾಡಿರೋದುಂಟು. ಅದರ ಹಿನ್ನೆಲೆ ಒಂದೇ ಒಂದೆರಡು ವಾಕ್ಯ ಒಂದು ವಾಕ್ಯ ಒಂದು ವಾಕ್ಯದಲ್ಲಿ ಹೇಳೋದಾದರೆ, ಇದು ಈ ಅತಿ ಸಣ್ಣ ಕಥೆಗಳು ಅಂತ ಏನಿದೆ ಅದರ ಅದಕ್ಕೆ ಹಿನ್ನೆಲೆ ಏನಂತಂದರೆ ಅಮೇರಿಕನ್ ಮತ್ತು ಯುರೋಪಿಯನ್ ಲಿಟ್ರೇಚರ್ ಇದಕ್ಕೆ ಹಿನ್ನೆಲೆ. ಅಲ್ಲಿ ಫ್ಲ್ಯಾಶ್ ಫಿಕ್ಷನ್ ಅಂತಾಯಿತು. ಅದರ ಒಂದು ಪ್ರಭಾವದಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ, ಅದಕ್ಕಿಂತ ಮುಂಚೆ ಅರ್ನೆಸ್ಟ್ ಹೆಮಿಂಗ್ವೇನೇ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರು ಪದಗಳ ಒಂದು ಕಥೆಯನ್ನು ಬರೆದಿದ್ದ. ಅದು ಬಹಳ ಎಲ್ರಿಗೂ ಗೊತ್ತಿರುವಂಥದ್ದೇ. For sale, baby shoes never worn ಅಂತ ಬರೀತಾನೆ. ಅಂದರೆ ಈ ಆರು ಪದಗಳ ಕಥೆಯನ್ನು ನೂರಾರು ಸಾವಿರಾರು ಪುಟಗಳಷ್ಟು ರೀತಿಯಲ್ಲಿ ವ್ಯಾಖ್ಯಾನ ಮಾಡಿರೋದುಂಟು. ಇಲ್ಲಿ ಏನು ಅಂದರೆ ಈ ರೀತಿಯ ಕಥೆಗಳ ಸ್ವರೂಪ ಏನು ಅಂತಂದರೆ, ಮನುಷ್ಯನ ಬದುಕಿನ ಆ ಯಾವುದಾದ್ರು ಘಟನಾವಳಿಗಳನ್ನು ಸಮೀ ಸಮೀಕರಿಸಿ ಗಟ್ಟಿಯಾಗಿ ಒಂದು ಹರಳಿನಂತೆ ಅದನ್ನು ಸ್ಫೋಟ ಮಾಡಿ ಭಾವೋದ್ರೇಕಕ್ಕೆ ಒಳಪಡಿಸಿ ಜನಗಳನ್ನು ಅದನ್ನು ಕಲ್ಪನೆ ಮಾಡ್ಕೋಬಕ್ಕೆ ಬಿಡಬೇಕು. ಬಿಟ್ಟಾಗ ಮಾತ್ರ ಅದು ಏನು ಹೇಳ್ತಾ ಇದೆ, ಏನು ಹೇಳ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದನ್ನು ಗೊತ್ತಾಗೋದು. ಹೆಚ್ಚು ಕಮ್ಮಿ ಅದೇ ರೀತಿಯಲ್ಲಿ ನಮ್ಮಲ್ಲಿ ಈ ರೀತಿ ಅಲ್ಲದೆ ಆದರೂ ಕೂಡ ಬೇರೆ ರೀತಿಯಲ್ಲಿ ಈ ಸಣ್ಣ ಕಥೆಗಳ ಅಥವಾ ಅತಿ ಸಣ್ಣ ಕಥೆಗಳ ಪ್ರಯೋಗ ಆಗಿದೆ. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿನೇ ಜಿ ಪಿ ರಾಜರತ್ನಂ ಅವರು ಹನಿಗತೆ ಅಂತ ಒಂದು ಒಂದು ಆ ಇದನ್ನು ಪುಸ್ತಕನ ಹೊರತಂದರು. ಅದು ಕೇವಲ ಒಂದು ಹಿನ್ನೆಲೆಯ ರೂಪದಲ್ಲಿ ನಮ್ಮ ಪ್ರಾರಂಭದಲ್ಲಿ ಆ ಥರ ಬಂತು, ಇದು ಪ್ರಾರಂಭ ಆಯಿತು ಅನ್ನೋದಕ್ಕೆ ಮಾತ್ರ ಈ ಥರದ್ದೆಲ್ಲ ಉಪಯೋಗ ಆಗುತ್ತೆ ಹೊರತುನು ಅದನ್ನು ಒಂದು ಕಥನ ರೀತಿಯ ಪ್ರಭೇದ ಅಂತ ನಮ್ಮಲ್ಲಿ ಕನ್ಸಿಡರ್ ಮಾಡೇ ಇಲ್ಲ. ಇದು ಒಂದು ರೀತಿಯ ಹೊಸ ಕಥನ ವಿಧಾನದ ರೂಪ. ಅದು ಈಗ ತಾನೇ ಇತ್ತೀಚೆಗಷ್ಟೇ ಅದರ ಹುಟ್ಟು ಆಗಿರೋದು, ಇನ್ನು ಮೇಲೆ ಅದು ಬೆಳಿಬೇಕು. ಇನ್ಮೇ ಇದರಲ್ಲಿ ಮುಖ್ಯವಾಗಿ ನಾಲ್ಕು ಮೂರು ನಾಲ್ಕು ಅಂಶಗಳಿರುತ್ತೆ, ಅಷ್ಟು ಹೇಳ್ಬಿಟ್ಟು ನಾನು ಬಿಟ್ಬಿಡ್ತೀನಿ. ಮೊದಲನೇದು ಏನು ಅಂತಂದರೆ, ಇದು ಯಾವುದೇ ಒಂದು ಸನ್ನಿವೇಶ ಅಥವಾ ಒಂದು ಘಟನೆಯ ಪ್ರಸ್ತುತಪಡಿಸ್ತಾ ಇರುತ್ತೆ ಘಟನೆಯನ್ನು. ಅದರಲ್ಲಿ ಪಾತ್ರಗಳು ಒಂದು ಅಥವಾ ಎರಡು ಇರುತ್ತೆ ಅಷ್ಟೇ. ಇದರಲ್ಲಿ ಸಂಭಾಷಣೆಗಳೇ ಅವಕಾಶ ಕಮ್ಮಿ, ಆಮೇಲೆ ಪದಗಳ ಸಂಖ್ಯೆಗೆ ಹೆಚ್ಚಿನ ಅವಕಾಶ ಇಲ್ಲ. ಹೇಳೋದನ್ನು ಏನಿದ್ರೂ ಕೂಡ ಎಲ್ಲದೂ ಕೂಡ ಸಮೀಕರಿಸಿ ಒಟ್ಟಾಗಿ ಏನು ಅಂತಂದು ಹೇಳಬೇಕಾಗುತ್ತೆ. ಆ ಹೇಳಬೇಕಾದ್ರೆ ಸಾಂಕೇತಿಕ ರೂಪದಲ್ಲಿ ಹೇಳಬೇಕಾಗತ್ತೆ, ರೂಪಕಗಳನ್ನು ಕೊಟ್ಟು ಹೇಳಬೇಕಾಗತ್ತೆ. ಆವಾಗ ಮಾತ್ರ ವಾಚ್ಯವಾಗೋದನ್ನು ಬಿಟ್ಬಿಟ್ಟು ಬೇರೆ ರೀತಿ ಹೇಳುವಂತಹದ್ದನ್ನು ಇದನ್ನು ಅಪೇಕ್ಷೆ ಪಡುತ್ತೆ. ಆ ರೀತಿಯ ಕಥನೆಯ ಕಥನ ರಚನೆ ಇದು ಅತಿ ಸಣ್ಣ ಕಥೆಗಳ ರೂಪದ್ದು. ಇನ್ನೊಂದು, ಇಲ್ಲಿ ಈ ಭಾವದ್ರೇಕ ಅನ್ನೋದಕ್ಕಿಂತ ಜೀವನ ಪ್ರವಾಹದ ಜೀವನ ಪ್ರವಾಹದ ಓಟದಲ್ಲಿ ಘಟಿಸ್ ಘಟಿಸಬಹುದಾದ ಸಂದರ್ಭಗಳನ್ನು ಅತಿ ಸೂಕ್ಷ್ಮವಾದ ಪ ಪದರಗಳನ್ನು ಬಿಡಿಸಿ ಹೇಳುವಂತಹದ್ದು ವಿಧಾನ ಇದು. ಆಮೇಲೆ ಇದಕ್ಕೆ ಎರಡು ಮೂರು ಸೇರ್ಕೊಂಬರುತ್ತೆ. ಮುಖ್ಯವಾಗಿ ಈಗ ನಮ್ಮಲ್ಲಿ ಸಣ್ಣ ಕಥೆನ ಈ ಪತ್ರಿಕೆಗಳಿಗೆ ಅದಕ್ಕೆ ಇದು ಕರಿಬೇಕಾದ್ರೆ ಎರಡು ಸಾವಿರ ಪದಗಳ ತನಕ ಇರಬಹುದು, ಹಾಗೆ ಹೀಗೆ ಅಂತ ಹೇಳೋದು ಉಂಟು. ಈ ರೀತಿಯ ಪದಗಳಿಗೆ ಏನು ಅಂತಂದರೆ, ಈ ಬ್ರಿಟಿಷ್ ಅಂಡ್ ಅಮೇರಿಕನ್ ಅಥವಾ ಈಸ್ಟರ್ನ್ ಇದರಲ್ಲಿ ಐದು ಒಂದೂವರೆ ಸಾವಿರ ಪದಗಳ ತನಕನೂ ಅವ್ರು ಫ್ಲ್ಯಾಶ್ ಫಿಕ್ಷನ್ ಅಂತ ಕರಿತಾ ಇದ್ರು. ನಮ್ಮಲ್ಲಿ ಅದು ಅದಾಗಲೇ ಒಂದು ಸಣ್ಣ ಕಥೆಯ ರೂಪ ಬರುತ್ತೆ ಅಂತ ಅದನ್ನು ಕಡಿಮೆ ರೂಪದಲ್ಲಿ ಇರಬೇಕು ಅಂತ ಅಪೇಕ್ಷೆ ಪಡ್ತಾ ಇದ್ದಾರೆ. ಏನಂದರೆ ಸಾವಿರ ಪದಗಳಲ್ಲಿ ನೀವು ಹೇಳಬೇಕಾದನ್ನು ಹೇಳಬೇಕು ಅಂತ ಒಂದು ರೀತಿಯ ಅನ್ಸೆಟ್ ಅಥವಾ ಇದಕ್ಕೆ ನಿಯಮ, ಈ ಥರ ನಿಯಮ ಅಂತಿಲ್ಲ, ಆ ಥರ ಒಂದು ತಿಳುವಳಿಕೆಗೆ ಅವಕಾಶ ಮಾಡಿಕೊಡ್ತು. ಆದರೆ ಅದನ್ನೂ ಕೂಡ ಕಡಿತಗೊಳಿಸಿ ನಾನು ಈ ಸಂಗ್ರಹದಲ್ಲಿ ಒಂದು ಮುನ್ನೂರೈವತ್ತರಿಂದ ಏಳ್ನೂರು, ಅದು ಏಳ್ನೂರೈವತ್ತು ಅನ್ಬಹುದು, ಇನ್ನೂರೈವತ್ತರಿಂದ ಏಳ್ನೂರೈವತ್ತು ಈ ಪದ ಸಂಖ್ಯೆಯ ಮಿತಿಯಲ್ಲಿ ಅದೇನು ಹೇಳಬೇಕು ಅಂತ ಇದನ್ನೇ ಅನ್ನೋದನ್ನು ನಾನು ಪ್ರಯತ್ನ ಪಟ್ಟಿದ್ದೇನೆ. ಒಂದು, ನಾನು ಈ ಪ್ರಯತ್ನ ಪಟ್ಟಿರೋ ಐವತ್ತು ಕಥೆಗಳ ಸ್ವರೂಪ ವಿಸ್ತಾರದಲ್ಲಿ ಏನು ಬರಬಹುದು, ಏನು ಬಂದಿದೆ ಅನ್ನೋದನ್ನು ಒಂದು ಮಾತನ್ನು ಹೇಳೋದಾದರೆ, ಇಲ್ಲಿ ತನಕ ಭೂತಕಾಲದ್ದಾಯಿತು, ನಮ್ಮ ಬೇರೆ ಸಂಗತಿಗಳಾಯಿತು, ನಾವು ತಿಳ್ಕೊಬೇಕಾದ ವಿಚಾರಗಳ ಬಗ್ಗೆ, ಈ ಬರೆದಿರೋ ಕಾದಂಬರಿಗಳ ಬಗ್ಗೆ ಇದನ್ನೆಲ್ಲ ನಾವು ಕೇಳಿದ್ವಿ ಇಷ್ಟು ಇಷ್ಟೊತ್ತು ತನಕ. ಇದು ಕೇವಲ ಕೇವಲ ಮನುಷ್ಯರನ್ನು ಕುರಿತ ಕಥೆಗಳು. ಅದರಲ್ಲೂ ಕೂಡ ಮಧ್ಯಮ ವರ್ಗದವರನ್ನ ಅಥವಾ ಯುವ ಯುವ ವರ್ಗ ಮತ್ತು ತೀರಾ ವೃದ್ಧರಲ್ಲ, ಅಥವಾ ಅದು ಅಲ್ಲಿ ತನಕ ಹೋಗ್ಬೋದು. ಐವತ್ತು ಇಪ್ಪತ್ತೈದು ಮೂವತ್ತರಿಂದ ಒಂದು ಅರವತ್ತರ ತನಕ ವಯಸ್ಸಿನ ರೀತಿಯಲ್ಲಿ ಜನಗಳಲ್ಲಿ ಸಂಭವಿಸಬಹುದಾದ, ಘಟಿಸಬಹುದಾದ ಏನೇನು ಸಂಗತಿಗಳು ಬರುತ್ತೆ ಜೀವನಗಳಲ್ಲಿ, ಅವರ ಜೀವನದಲ್ಲಿ ಇರಬಹುದಾದ, ಬರಬಹುದಾದ ಬೇರೆ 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 ವರ್ಗ ಇತ್ಯಾದಿಗಳನ್ನೆಲ್ಲವನ್ನೂ ಗಣನೆ ಪರಿಗಣಿಸಿ ಏನು ಬರಬಹುದು ಅನ್ನೋದನ್ನು ಕಲ್ಪಿಸಿಕೊಂಡು ಅತಿ ಕಮ್ಮಿ ಪದಗಳಲ್ಲಿ ಅವರಲ್ಲಿ ಒಂದು ಸಂಘರ್ಷಣೆ ಆಗಬೇಕು. ಅದು ಮುಖ್ಯವಾಗಿ ಸಣ್ಣ ಕಥೆಯಲ್ಲಿ ಆಗೋದೇ, ಇಲ್ಲೂ ಕೂಡ ಘಟಿಸುತ್ತೆ. ಸಣ್ಣ ಕಥೆಯಲ್ಲಿ ಪಾತ್ರ, ಆಮೇಲೆ ಒಂದು ಫ್ರಿಕ್ ಫ್ರಿಕ್ಷನ್ ಆಗಬೇಕು, ಪಾತ್ರಗಳ ಬಗ್ಗೆ ಒಂದು ಫ್ರಿಕ್ಷನ್ ಆಗಬೇಕು. ಆವಾಗಲೇ ಆಮೇಲೆ ಅದು ಒಂದು ತಿರುವು ಪಡ್ಕೊಂಡ್ಮೇಲೆ ಆ ಫ್ರಿಕ್ಷನಿಂದ ಅದು ಒಂದು ನೆಲೆಯನ್ನು ಪಡ್ಕೊಂಬತ್ತೆ. ಅದು ಓಪನ್ ಆಗಿರ್ಬೋದು ಅಥವಾ ರಿಸಾಲ್ವ್ ಆಗಿರ್ಬೋದು, ಅಂಥ ರೀತಿಯಲ್ಲಿ ಕಥೆಗಳಿರುತ್ತೆ. ಇಲ್ಲಿ ಮೋ ಎಲ್ಲ ಎಲ್ಲ ಕಥೆಗಳು ಕೂಡ ರಿಸೋ ರಿಸಾಲ್ವ್ ಆಗಬೇಕು ಅನ್ನೋ ರೀತಿಯಲ್ಲಿ ನಾನು ಬರೆದಿಲ್ಲ. ಎಲ್ಲವೂ ಕೂಡ ಓಪನ್ ಆಗಿರೋ ಕಥೆಗಳೇ ಜಾಸ್ತಿ. ಆಮೇಲೆ ಒಂದು ಅಂತಂದರೆ ಇಲ್ಲಿ ನಮ್ಮಲ್ಲಿ ಮಾಂತ್ರಿಕ ವಾಸ್ತವತೆಯನ್ನು ಕೇಳಿದ್ವಿ ಕೇಳಿದ್ದೀವಿ. ಅದೇ ಮಾರ್ಕೆಸ್ ಅಂತ ಹೇಳ್ತಾ ಇದ್ರು, ಅವರು ಅದನ್ನು ಪ್ರಾರಂಭ ಮಾಡಿದ್ದ ಮನುಷ್ಯ ವ್ಯಕ್ತಿ, ದೊಡ್ಡ ವ್ಯಕ್ತಿ. ಆ ಅದರ ಝಳಕ್ಕೆ ಇರುವಂಥದ್ದಿದೆ. ಫ್ಯಾಂಟಸಿ, ಅದ್ಭುತ ರಮ್ಯ ಅನ್ನೋದ್ರ ಜ ಝಳಕ್ಕಿದೆ. ಆಮೇಲೆ ವಾಸ್ತವ ರೀತಿಯ ಕಥೆಗಳಂತೂ ಇದ್ದೇ ಇದೆ. ಹೀಗೆ ಬೇರೆ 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 ರೀತಿಯ ಕಲ್ಪನೆಯ ಹರಹಿನ ಒಂದು ವಿಸ್ತಾರವನ್ನು ನಾನು ಕೊಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಅದನ್ನು ತಾವೆಲ್ಲರೂ ಕೂಡ ಓದಿ ಅನುಭವಿಸಬೇಕು. ಜೀವನದ ಬೇರೆ ಬೇರೆ ರೀತಿಗಳನ್ನು ತಾವೇ ಕಲಿಸ್ಕೊಂಬಕ್ಕೆ ಅವಕಾಶ ಕಲಿಸ್ಕೊಡ್ಬೇಕು ಅಂತಿದ್ದೆ ನಾನು. ಅದನ್ನು ಮಾಡಿದ್ದೀನಿ ಅಂತ ಮಾ ಅಂತ ಪ್ರಯತ್ನ ಪಟ್ಟಿದ್ದೀನಿ. ತಾವು ದಯವಿಟ್ಟು ಅದನ್ನು ಅನುಭವಿಸ್ಬೇಕು ಅಂತ ಕೇಳ್ಕೊತೀನಿ. ಪುಸ್ತಕ ಕೊಂಡ್ಕೊಂಡು ನಮಸ್ಕಾರ. ಇಷ್ಟು ಹೇಳಬೇಕು ಅಂತ ಮಾಡಿದ್ದೀನಿ.